ಎಲ್ಲ ನಮ್ಮ ಸುತ್ತಮುತ್ತ ಗ್ರಾಮಗಳಿಗೆ ಹನುಮ ಜಯಂತಿಯ ಶುಭಾಶಯಗಳು. ಸಲ ಸಲ ವರ್ಷ ವರ್ಷಕ್ಕಿಂತ ನಮ್ಮ ಈ ಗ್ರಾಮದ ಆಂಜನೇಯ, ವೀರಾಂಜನೇಯ ಅಂದರೆ ಒಂದು ತುಂಬ ಪವರ್ಫುಲ್ ಆದಂಥ ದೇವರು. ನೀವೇ ನೋಡ್ತಾ ಇದ್ದೀರ ಅಕ್ಕಪಕ್ಕ ಜನ. ನಾವು ಪುಟ್ಟದಾಗಿ ಸ್ಟಾರ್ಟ್ ಮಾಡಿದ್ದು ಇದು ಭಗವಂತನ ದಯೆಯಿಂದ ಇಷ್ಟು ಜೋರಾಗಿ ನಡೀತಾ ಇದೆ. ಎಲ್ಲ ಸಹಕಾರದಿಂದ ಇಷ್ಟು ಗ್ರ್ಯಾಂಡಾಗಿ ನಡೀತಾ ಇದೆ. ಮುಂದೆ ಇದೇ ಥರ ನಡೀಲಿ, ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ತೀನಿ.
ಮೊದಲಿಗೆ ಈ ಕಾರ್ಯಕ್ರಮಕ್ಕೆ ನನಗೆ ಕರೆದಿರೋದಕ್ಕೆ ತುಂಬ ಖುಷಿ ಪಡ್ತೀನಿ. ಎಲ್ಲರಿಗೂ ಹನುಮ ಜಯಂತಿಯ ಶುಭಾಶಯಗಳು. ಇಲ್ಲಿ ವೀರಾಂಜನೇಯ ಸ್ವಾಮಿ ದೇವಾಲಯ ಏನಿದೆ, ಈ ಮಾಳಗಾಳದಲ್ಲಿ ತುಂಬ ಚೆನ್ನಾಗಿ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಪ್ರತಿ ವರ್ಷ, ವರ್ಷಕ್ಕಿಂತ ವರ್ಷ ಅದ್ಧೂರಿಯಾಗೇ ಮಾಡ್ತಾ ಇದ್ದಾರೆ. ಇಲ್ಲಿನ ಜನತೆಗೆ ಆಂಜನೇಯಂದು ಎಲ್ಲ ಆಶೀರ್ವಾದ ಇರಲಿ ಮತ್ತು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿಗೆ ವಿಜೃಂಭಣೆಯಿಂದ ಮಾಡಲಿ ಅಂತ ಹಾರೈಸ್ತೀನಿ.
ವರ್ಷ ಅನ್ನೋದ್ಕಿಂತ ನಮ್ಮ ತಾತಿರ ಮುತ್ತಾತಿರ ಕಾಲದಿಂದ ಆಚರಣೆ ಮಾಡ್ಕೊಂಬಂತ ಇತಿಹಾಸ ಇಲ್ಲ, ಪುರಾತನ ದೇವಾಲಯ ಇದೆ. ಇದಕ್ಕೆ ವರ್ಷಗಳ ಇತಿಹಾಸ ಇಲ್ಲ, ತುಂಬ ಪುರಾತನ. ನಾವು ಹುಟ್ಟೋಕ್ಕಿಂತ ಮುಂಚೆಯಿಂದನೂ ಈ ಕಾರ್ಯಕ್ರಮಗಳು ನಡ್ಕೊಂಡು ಬರ್ತಾ ಇದೆ. ಅದೇ ರೀತಿ ಈ ವರ್ಷವೂ ಕೂಡ ಶ್ರೀ ವೀರಾಂಜನೇಯ ಸ್ವಾಮಿ ಭಕ್ತ ಮಂಡಳಿ ವತಿಯಿಂದ ಅದ್ದೂರಿಯಾಗಿ ನಡೀತಾ
ಸರ್, ಏನು ಕಾರ್ಯಕ್ರಮ ಮಾಡ್ತಾ ಇದ್ದೀರಿ ಸರ್ ಇವತ್ತು?
ಇವತ್ತು ಸುಮಾರು ಒಂದು 3000 ಜನಕ್ಕೆ ಅನ್ನದಾನ ಕಾರ್ಯಕ್ರಮ ಈಗಿದೆ. ಈಗ 5 ಗಂಟೆ 6 ಗಂಟೆಗೆ ಶ್ರೀ ವೀರಾಂಜನೇಯ ಸ್ವಾಮಿ ಮೂರ್ತಿನ ಎಲ್ಲ ಕಲಾ ತಂಡಗಳೊಂದಿಗೆ ಇಡೀ ಮಾಳಗಾಳ ಗ್ರಾಮ, ಅಕ್ಕಪಕ್ಕದ ಗ್ರಾಮದಲ್ಲಿ ಮೆರವಣಿಗೆ ಕೂಡ, ಉತ್ಸವ ಮೆರವಣಿಗೆ ಇರುತ್ತೆ.
ನಮ್ಮ ಕೊಟ್ಟಿಗೆಪಾಳ್ಯ ವಾರ್ಡ್ ಜನತೆಗೆ ಏನು ಇವತ್ತು ಹನುಮ ಜಯಂತಿ ನಡೀತಿದೆ, ಎಲ್ಲರಿಗೂ ಹನುಮ ಜಯಂತಿ ಶುಭಾಶಯ ಹೇಳೋಕ್ಕೆ ಫಸ್ಟ್ ಹಾಗೆ ನಮ್ಮ ಪೂರ್ವಿಕರು ಮಾಡ್ಕೊಂಬರ್ತಾ ಇದ್ದಂಥ ಹನುಮ ಜಯಂತಿನ ನಾವು ಕೂಡ ವಿಜೃಂಭಣೆಯಿಂದ ಮಾಡಬೇಕು ಅಂದ್ಬಿಟ್ಟು ವೀರಾಂಜನೇಯ ಸ್ವಾಮಿ ಆಶೀರ್ವಾದ ಮಾಡಿದ್ದಾನೆ, ಶಕ್ತಿ ಕೊಟ್ಟಿದ್ದಾನೆ.
ಶುಭಾಶಯ.
ಪ್ರತಿ ಬಾರಿ ಹಿಂಗೆ ನಮ್ಗೆ ಇನ್ನೂ ಶಕ್ತಿ ಕೊಟ್ಟು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಜನಸೇವೆ ಮಾಡೋವಂಥ ಅವಕಾಶ ಮಾಡಿಕೊಡ್ಲಿ ಅಂದ್ಬಿಟ್ಟು ವೀರಾಂಜನೇಯ ಸ್ವಾಮಿಯಲ್ಲಿ ನಾವು ಭಕ್ತಿಪೂರ್ವಕ ಕೇಳ್ಕೊಳ್ತಾ, ನಿಮಗೂ ಬಂದಿರೋರ್ಗೂ ಹಾಗೂ ಭಕ್ತಾದಿಗಳಿಗೂ ಆಶೀರ್ವಾದ ಮಾಡಿ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ವಿಜೃಂಭಣೆಯಿಂದ ಮಾಡಿ ಅನ್ನದಾನ ಮಾಡೋವಂಥ ಶಕ್ತಿ ನಮಗೆ ಆಂಜನೇಯ ಕೊಡಲಿ ಅಂತ ಕೇಳ್ತಾ ನಾನು ಇಷ್ಟಪಡ್ತೀನಿ.